ಭರತನಾಟ್ಯದಲ್ಲಿ ನೃತ್ಯ ಮತ್ತು ನೃತ್ಯ ಅಥವಾ ಅಭಿನಯ ಎಂಬುದು ಎರಡು ಪ್ರಕಾರಗಳು. ಇದರಲ್ಲಿ ನೃತ್ಯವೆಂಬುದು ಕೇವಲ ಅಡವುಗಳಿಂದ ಕೂಡಿದಂತಹ ಒಂದು ನರ್ತನಗಳು. ನೋಡಲಿಕ್ಕೆ ಬಹಳ ಸುಂದರವಾಗಿದ್ದರೂ ಕೂಡ ನರ್ತಕಿಯ ದೇಹದ ಕ್ಷಮತೆಯನ್ನು ಅದು ಪರೀಕ್ಷೆ ಮಾಡುವಂತಹ ಒಂದು ನೃತ್ಯ ನರ್ತನಗಳು. ಅಂತಹ ಒಂದು ಸುಂದರವಾದಂತಹ ನೃತ್ಯ ಅಂದರೆ ಜತಿಸ್ವರ. ಜತಿಸ್ವರ ನಿಮಗೆ ಹೆಸರು ಕೇಳುವಾಗಲೇ ಗೊತ್ತಾಗ್ತದೆ. ಯಾವುದಾದರೂ ಸಂಗೀತದ ರಾಗದ ಸ್ವರಗಳಿಗೆ ಜತಿಯನ್ನು ಅಳವಡಿಸುವುದೇ ಜತಿಸ್ವರದ ಸ್ವರೂಪ. ಯಾವುದಾದರೂ ರಾಗವನ್ನು ತೆಗೆದುಕೊಂಡು ಅದಕ್ಕೆ ಸುಂದರವಾದಂತಹ ಪಲ್ಲವಿ, ಅನುಪಲ್ಲವಿ ಮತ್ತು ಚರಣಗಳಿಂದ ಕೂಡಿದಂತಹ ಜತಿಸ್ವರಗಳು ಕೇಳುಗರಿಗೆ, ಯಾಕಂದರೆ ಇದರಲ್ಲಿ ಸ್ವರ ಇರೋ ಕಾರಣ ನಮ್ಮ ಕಿವಿಗಳಿಗೆ ಇಂಪು, ಬೇರೆ ಬೇರೆ ಕೋರ್ವೆಗಳು ಮತ್ತು ಮುಕ್ತಾಯಗಳಿಂದ ಕೂಡಿದಂತಹ ಇದರಲ್ಲಿ ಗುರುವಿನ ನೃತ್ಯ ಸಂಯೋಜನೆಯ ಒಂದು ಚಾಕಚಕ್ಯತೆಯನ್ನು ನಾವು ಕಾಣಬಹುದು. ಜೊತೆಗೆ ಕಲಾವಿದೆಯ ದೇಹದ ಸಾಮರ್ಥ್ಯವನ್ನು ಕೂಡ ನಾವು ಕಂಡಬಹುದು. ಇಂದು ತಮ್ಮ ಮುಂದೆ ಪ್ರಸ್ತುತಪಡಿಸುವಂತಹ ಜತಿಸ್ವರ ನಮ್ಮ ನೃತ್ಯ ಕಲಾವಿದರಿಗೆಲ್ಲ ಬಹಳ ಜನಪ್ರಿಯವಾದದ್ದು, ಇಷ್ಟವಾದದ್ದು ಯಾವುದಂದರೆ ರಾಗಮಾಲಿಕೆ. ರಾಗಗಳ ಮಾಲೆ ಇರುವಂತಹ ಜತಿಸ್ವರ, ಒಂದಕ್ಕಿಂತ ಹೆಚ್ಚು ರಾಗ ಇರುವಂತಹ ರಚನೆಗಳಿಗೆ ರಾಗಮಾಲಿಕೆಯನ್ನು ಹೇಳ್ತಾರೆ. ಇವತ್ತು ತಮ್ಮ ಮುಂದೆ ಪ್ರಸ್ತುತಪಡಿಸುವಂತಹ ಜತೀಸ್ವರದಲ್ಲಿ ಬರುವಂತಹ ರಾಗಗಳು ಕಲ್ಯಾಣಿ, ಬೇಗಡೆ, ಸುರುಟಿ ಮತ್ತು ತೋಡಿ. ಇದು ಮಿಶ್ರ ಚಾಪುತಾಳ, ಅಂದರೆ 7 ಅಕ್ಷರಗಳ ಒಂದು ನಡೆ ಇರುವಂಥದ್ದು. ತಮ್ಮ ಮುಂದೆ ಇದೀಗ ಜತಿಸ್ವರ ರಾಗಮಾಲಿಕೆ.
ಸಾ ನಿ ಸ ರಿ ಸ ನಿ the ಪದ ನಿ the ಪ ಮ ಗ ಮ ಪದ ನಿ ಸಾ ನಿ ಸ ರಿ ಸ ನಿ the ಪದ ನಿ the ಪ ಮ ಗ ಮ ಪದ ನಿ ಸಾ ನಿ ಸ ರಿ ಸ ನಿ the ಪದ ನಿ the ಪ ಮ ಗ ಮ ಪದ ನಿ ಸಾ ನಿ ಸ ರಿ ಸ ನಿ the ಪದ ನಿ the ಪ ಮ ಗ ಮ ಪ the ನಿ ಸ.
ತರಿ ತದ್ಧಿಮಿ ತಕ್ಕ ಜಣ್ಣು ತಕ್ಕ ತಕ್ಕ ಧಿಮಿ ತಳ್ಳ ಕುತಕ್ಕ ತದಿಂಕಿಣ್ಣ ತೋ ತಾ ತಕ್ಕ ಜಂ ತರಿ ತ ತಕ್ಕ ಜಂ ತರಿ ತ ತಕ್ಕ ನಂ ತರಿ ತ ತಕ್ಕ ನಂ ತ ತಳ ಕುತತಿ ಕೆಟ್ಟ ದಗದ ದೇಂ ಗೆಣ್ಣ ತೋಂ ತ ದೇಂ ಗೆಣ್ಣ ತೋಂ ತ ದೇಂ ಗೆಣ್ಣ ತೋಂ.
ಸಾ ನಿ ಸ ರಿ ಸ ನಿ the ಪ the ನಿ the ಪ ಮ ಗ ಮ ಪ the ನಿ ಸ ನಿ ಸ ರಿ ಸ ನಿ the ಪ the ನಿ the ಪ ಮ ಗ ಮ ಪ the ನಿ ಸಾ ನಿ ಸ ರಿ ಸ ನಿ the ಪ the ನಿ the ಪ ಮ ಗ ಮ ಪ the ನಿ ಸಾ. ಸಾ ನಿ ಸ ರಿ ಸ ನಿ the ಪ the ನಿ the ಪ ಮ ಗ ಮ ಪ the ನಿ ಸಾ ನಿ ಸ ರಿ ಸ ನಿ the ಪ the ನಿ the ಪ ಮ ಗ ಮ ಪ the ನಿ ಸಾ ನಿ ಸ ರಿ ಸ ನಿ the ಪ the ನಿ the ಪ ಮ ಗ ಮ ಪ the ನಿ ಸಾ ನಿ ಸ ರಿ ಸ ನಿ the ಪ the ನಿ the ಪ ಮ ಗ ಮ ಪ the ನಿ ಸಾ. ಸಾ ನಿ ಸ ರಿ ಸ ನಿ the ಪ the ನಿ the ಪ ಮ ಗ ಮ ಪ the ನಿ ಸಾ ನಿ ಸ ರಿ ಸ ನಿ the ಪ the ನಿ the ಪ ಮ ಗ ಮ ಪ the ನಿ ಸಾ ನಿ ಸ ರಿ ಸ ನಿ the ಪ the ನಿ the ಪ ಮ ಗ ಮ ಪ the ನಿ ಸಾ ನಿ ಸ ರಿ ಸ ನಿ the ಪ the ನಿ the ಪ ಮ ಗ ಮ ಪ the ನಿ ಸ ರಿ ಗ ನಿ ರಿ ನಿ the ಮ the ನಿ the ನಿ the ಪ ಗ ಮ the ಮ ಗ ರಿ ಸ ಸ ರಿ ಗ ಮ ಪ the ನಿ ಸ ರಿ ಗ ನಿ ರಿ ನಿ the ಮ the ನಿ the ನಿ the ಪ ಗ ಮ the ಮ ಗ ರಿ ಸ ಸ ರಿ ಗ ಮ ಪ the ನಿ ಸಾ ನಿ ಸ ರಿ ಸ ನಿ the ಪ the ನಿ the ಪ ಮ ಗ ಮ ಪ the ನಿ the ಪ ಮ ಗ ರಿ ಗ ಮ the ಮ ಗ ರಿ ಸ ಸ ನಿ the ಪ ರಿ ಸ ಗ ರಿ ಗ ಮ ಪ the the ಪ ಮ ಗ ರಿ ಗ ಮ ದ ಮ ಗ ರಿ ಸ ಸ ನಿ the ಪ ರಿ ಸ ಗ ರಿ ಗ ಮ ಪ the ಪ the ಪ ಸ ನಿ ರಿ ಸ ಮ ಗ ರಿ ಸ ಪ the ಪ ರಿ ಸ ನಿ the ಪ the ಮ ಗ ರಿ ಗ ಮ ಪ the ಪ ಸ ನಿ ಸ ರಿ ಸ ನಿ the ಪ the ನಿ the ಪ ಮ ಗ ಮ ಪ the ನಿ ನಿ ಸ ರಿ ನಿ the ನಿ ಸ ನಿ the ಪ ರಿ ಮ ಪ ನಿ the ಪ ಮ ಪ the ಮ ರಿ ಮ ರಿ ಸ ನಿ ಸ ರಿ ನಿ the ನಿ ಸ ನಿ the ಪ ರಿ ಮ ಪ ನಿ the ಪ ಮ ಪ the ಮ ರಿ ಮ ರಿ ಸ ರಿ ಮ ಗ ರಿ ಮ ಪ ನಿ ಮ ನಿ the ಮ ಪ ನಿ ಸ ರಿ ನಿ the ಪ ಮ ರಿ ಸ ರಿ ಮ ಪ ನಿ ಸ ನಿ ಸ ರಿ ಸ ನಿ the ಪ the ನಿ the ಪ ಮ ಗ ಮ ಪ the ನಿ ಗ ರಿ ಸ ನಿ the ನಿ ರಿ ನಿ the ಮ ಗ ಮ the ಮ ಗ ರಿ ಸ ರಿ ಗ ಮ the ನಿ ಸ ಗ ರಿ ಸ ನಿ the ನಿ ರಿ ನಿ the ಮ ಗ ಮ the ಮ ಗ ರಿ ಸ ರಿ ಗ ಮ the ನಿ ಸ ನಿ ಗ ರಿ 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 ನಿ the ನಿ the ಮ the ನಿ ಸ ನಿ the ಮ ಗ ರಿ ಸ ರಿ ಗ ಮ the ನಿ ಗ ರಿ ಸ ನಿ ಸ ರಿ ಸ ನಿ the ಪ the ನಿ the ಪ ಮ ಗ ಮ ಪ the ನಿ ಸ ನಿ ಸ ರಿ ಸ ನಿ the ಪ the ನಿ ಮ ಗ ಮ ಪ the ನಿ ಸ.